ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಸಂತೋಷ್. ಎಲ್ಲರೂ ನನ್ನ ಪ್ರೀತಿಯಿಂದ ಸಂತು ಸಂತ್ಯ ಅಂತಾರೆ. ಇವತ್ತು ನನ್ನ ಬರ್ತಡೆ, ದೇವರಿಗೆ ಪೂಜೆ ಮಾಡಿಸ್ಕೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ಆ ದೇವರು ಹದಿನಾರಿಂದ ಹದಿನೇಳು ವರ್ಷ ಕಳೆದ್ರು ನಾನು ಬೇಡ್ಕೊಂಡು ಒಂದೇ ಒಂದು ವರನೂ ಈಡೇರಿಸಿಲ್ಲ. ಹಾಗಂತ ನಾನೇನು ದೇವ್ರ ಹತ್ರ ಹೋಗೋದನ್ನು ನಿಲ್ಸಿಲ್ಲ. ದೇವ್ರೇ, ಹೇಗಿದೆಯಾ? ಚೆನ್ನಾಗಿದೆಯಾ? ನಿಮ್ಮ ಮನೆಯವರು ಹೇಗಿದ್ದಾರೆ? ಸರಿ, ನಾನು ಕೇಳಿದೆ ಅಂತ ಹೇಳು. ನೋಡು, ನಿನ್ನ ಮೇಲೆ ನನಗೊಂಚೂರು ಕೋಪ ಇಲ್ಲ. ಯಾಕಂದರೆ ನೀನು ಎಲ್ಲಾರನ್ನೂ ಕಾಪಾಡೋ ದೇವರು. ಅದಕ್ಕೆ ಇವತ್ತು ನನ್ನ ಹುಟ್ಟಿದ ದಿನ, ಆಶೀರ್ವಾದ ಮಾಡು. ಹ್ಞೂ ಹ್ಞೂ <laughs> ಸರಿ, ನಾನು ಬರಲಾ?
Hi Santu, wish you happy birthday. ನಿಂಗೆ ಆ ದೇವರು ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ ಅಷ್ಟೇ ಅಲ್ಲ, ನನ್ನ ಅರ್ಧ ಆಯಸ್ಸು ನಿಂಗೆ ಸಿಗಲಿ ಅಂತ ಆ ದೇವರಲ್ಲಿ ಕೇಳ್ಕೊತೀನಿ ಸಂತು. ಹ್ಞೂ ತಗೋ, ಇದ್ರಲ್ಲಿ ನಾನಿನಿ, ನಿನ್ನ ಮನ್ಸು ಬಿಚ್ಚಿ ಓದು. ಬರ್ತೀನಿ, ಮತ್ತೆ ಸಿಗೋಣ. <laughs> ಸಂತು, ನೀನು ಇವತ್ತು ಎಷ್ಟು ಚೆನ್ನಾಗಿ ಕಾಣಿಸ್ತಿದೀಯಾ ಗೊತ್ತಾ? ಬಾಯ್.
ಫ್ರೆಂಡ್ಸ್, ಯಾಕೆ ಇವಳು ಮಾತು ಒಗಟಲ್ಲತ್ತೆ ಹೇಳಿದ್ಲಂತ ನನಗೆ ಅರ್ಥನೇ ಆಗಲಿಲ್ಲ.